Hi friends, welcome back to my YouTube channel. ಇವತ್ತು ನಾನು ಯಾವ ರೀತಿಯಾಗಿ ತುಂಬಾ ಕ್ರಿಸ್ಪಿಯಾಗಿರುವಂಥ ಹಾಗೆ ಸಿಂಪಲಾಗಿ ಮಾಡುವಂತಹ ಮರಗೆಣಸಿನ ಚಿಪ್ಸ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಒಂದು ಬಾರಿ ಮಾಡಿ ಏರ್ ಟೈಟ್ ಡಬ್ಬಿಗೆ ಹಾಕಿಟ್ರೆ ಒಂದು ಹದಿನೈದು ದಿನದವರೆಗೂ ತಿನ್ಬೋದು. ಅಷ್ಟು ಕ್ರಿಸ್ಪಿಯಾಗಿರುವಂಥ ಒಂದು ರೆಸಿಪಿ ಇದು. ನಾನು ಆಲ್ರೆಡಿ ಆಲೂಗೆಡ್ಡೆ ಚಿಪ್ಸ್ ಯಾವ ರೀತಿ ಮಾಡೋದು ಅಂತ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನೀವಿನ್ನೂ ನೋಡಿಲ್ಲ ಅಂತ ಹೇಳಿದ್ರೆ ಹೋಗಿ ಚೆಕ್ ಮಾಡ್ಬೋದು. ಈಗ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಮೊದಲಿಗೆ ನಾನು ಗೆಣಸನ್ನ ತೊಗೊಂಡಿದ್ದೀನಿ. ಒಂದು ಎರಡು ಪೀಸ್ ಆಗೋಷ್ಟು ಗೆಣಸನ್ನು ತೊಗೊಂಡು ನೀಟಾಗಿ ಮೇಲ್ಗಡೆ ಇರೋ ಸಿಪ್ಪೆ ತೆಗೆದು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಚಿಪ್ಸ್ ಸ್ಲೈಸರ್ನ ತೊಗೊಂಡಿದ್ದೀನಿ. ಈ ಸ್ಲೈಸರ್ನಿಂದ ನಾವು ಈ ರೀತಿ ಕಂಟಿನ್ಯೂಸ್ ಆಗಿ ನಾವು ಸ್ಲೈಸ್ ಮಾಡ್ತಾ ಹೋಗಬೇಕು. ನೀವು ಬೇಕಂದರೆ ಉದ್ದುದಕ್ಕೂ ಮಾಡ್ಕೋಬೋದು. ನಾನು ಈ ರೀತಿ ರೌಂಡ್ ರೌಂಡಾಗಿ ಮಾಡ್ತಾಯಿದ್ದೀನಿ. ಏನಂದರೆ ಇದು ತುಂಬ ಸ್ವಲ್ಪ ಕಷ್ಟ ಅನಿಸುತ್ತೆ ತುರ್ಕೊಳ್ಬೇಕಾದ್ರೆ, ಕೈ ಹುಷಾರಾಗಿ ಇಟ್ಕೊಂಡು ತುರಿಬೇಕು. ಮತ್ತು ನೋಡಿ, ಈ ರೀತಿ ಫಾಸ್ಟಾಗಿ ತುರಿಯೋದ್ರಿಂದ ಎಲ್ಲ ಕೂಡ ಈಕ್ವಲ್ ಆಗಿ ಬರುತ್ತೆ. ನೋಡಿ, ಕಂಟಿನ್ಯೂಸ್ ಆಗಿ ಈ ರೀತಿ ತುರಿತಾ ಇದ್ದರೆ ಎಲ್ಲ ಸ್ಲೈಸ್ಗಳು ಚೆನ್ನಾಗಿ ಬರುತ್ತೆ. ಆದರೆ ಕೈ ಹುಷಾರಾಗಿ ಇಟ್ಕೊಂಡು ತುರಿಬೇಕಷ್ಟೆ. ನೋಡಿ, ಇವಾಗ ಇದನ್ನು ಸ್ಲೈಸ್ ಮಾಡಿಕೊಂಡು ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಈ ಸ್ಲೈಸಸ್ಗಳು. ಆಲೂಗಡ್ಡೆ ಚಿಪ್ಸ್ಗಿಂತ ತುಂಬಾ ಈಸಿ, ಬೇಗ ಆಗುತ್ತೆ, ಟೇಸ್ಟು ಕೂಡ ಸೂಪರಾಗಿರುತ್ತೆ. ನೋಡಿ, ಇವಾಗ ಎಲ್ಲ ಕೂಡ ಸ್ಲೈಸ್ ಮಾಡಾಗಿದೆ. ನಾನು ತೊಗೊಂಡಿರೋ ಅಷ್ಟು ಮರಗೆಣಸಿಗೆ ಇಷ್ಟು ಸ್ಲೈಸಸ್ಗಳು ಬಂದಿದೆ. ಇವಾಗ ನಾವು ಇದನ್ನು ಡೀಪ್ ಫ್ರೈ ಮಾಡೋಣ. ಯಾವ ರೀತಿಯಾಗಿ ಡೀಪ್ ಫ್ರೈ ಮಾಡೋದು ಅಂತ ನಾನಿವಾಗ ತೋರಿಸ್ತೀನಿ. ಎಣ್ಣೆ ಚೆನ್ನಾಗಿ ಕಾಯ್ದಿರಬೇಕು. ಕಾಯ್ದಿರೋ ಎಣ್ಣೆ ಒಳಗಡೆ ಒಂದೊಂದೇ ನಾವು ಬಿಡಿಸಿ ಬಿಡಿಸಿ ಇದರೊಳಗಡೆ ಸೇರಿಸ್ಬೇಕು. ಎರಡೆರಡು ಮೂರು ಮೂರು ಸೇರಿಸಾಕಿದ್ರೆ ಒಂದಕ್ಕೊಂದು ಕಚ್ಕೊಂಡು ಬಿಡುತ್ತೆ. ಸೊ ನಾನು ಅದರಿಂದ ಈ ರೀತಿ ಸಪ್ ಸಪ್ರೇಟಾಗಿ ಒಂದೊಂದನ್ನೇ ಹಾಕಿ ಸೇರಿಸ್ತಾ ಇದ್ದೀನಿ. ನೋಡಿ, ಎರಡೂ ಕಡೆ ಕೂಡ ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೂ ನಾವು ಫ್ರೈ ಮಾಡಬೇಕಾಗುತ್ತೆ. ನಾನಿವಾಗ ತೋರಿಸ್ತೀನಿ ಯಾವ ರೀತಿ ಕಲರ್ ಇರಬೇಕು ಅಂತ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಇದಕ್ಕಿಂತ ವೈಟ್ ವೈಟ್ ಆಗಿದ್ದಾಗ ಎತ್ಬಿಟ್ರೆ ಅದು ಸಾಫ್ಟ್ ಸಾಫ್ಟಾಗಿ ಇದ್ಬಿಡುತ್ತೆ. ಸೊ ಅದರಿಂದ ನೀವು ಚೆನ್ನಾಗಿ ಫ್ರೈ ಮಾಡಬೇಕು. ಇಷ್ಟು ಫ್ರೈ ಆದರೆ ಸಾಕು. ಇವಾಗ ನಾನು ಇದನ್ನು ತೆಗೆದುಬಿಟ್ಟು ಒಂದು ಪ್ಲೇಟ್ ಒಳಗಡೆ ಹಾಕ್ತೀನಿ. ಮತ್ತು ಇನ್ನೊಂದು ಬ್ಯಾಚು ಕೂಡ ನಾನು ಇದೇ ರೀತಿ ಬಿಡ್ತಾಯಿದ್ದೀನಿ. ದೂರ ದೂರಾಗಿ ಸಪ್ ಸಪ್ರೇಟಾಗಿ ಒಂದೊಂದನ್ನೇ ಬಿಡಬೇಕು, ಇಲ್ಲಾಂದರೆ ನಾನು ಹೇಳ್ದಾಗ ಕಚ್ಕೊಂಡು ಬಿಡುತ್ತೆ. ನೋಡಿ, ಇವಾಗ ಎರಡನೇ ಬ್ಯಾಚ್ ಕೂಡ ಬಿಟ್ಟಿದ್ದೀನಿ. ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು, ಆ ಲೋ ಫ್ಲೇಮ್ ಆದರೂ ಎಣ್ಣೆ ಕುಡಿದ್ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕೆಂಪಾಗೋವರೆಗೂ, ಎರಡು ಕಡೆ ಕ್ರಿಸ್ಪ್ ಆಗೋವರೆಗೂ ಫ್ರೈ ಮಾಡಬೇಕು. ನಾವು ಆ ಸೌಟಲ್ಲಿ ಎತ್ತಬೇಕಾದ್ರೆ ಗೊತ್ತಾಗುತ್ತೆ ಎಷ್ಟು ಕ್ರಿಸ್ಪ್ ಆಗಿದೆ ಅಂತ ಹೇಳ್ಬಿಟ್ಟು. ಆ ಟೈಮಲ್ಲಿ ನೀವು ಎತ್ಕೊಂಡ್ರೆ ಸಾಕಾಗುತ್ತೆ. ನಾನು ಇದೇ ರೀತಿ ಇನ್ನೂ ಒಂದು ಬ್ಯಾಚ್ ಆಗುತ್ತೆ, ಅದನ್ನು ಕೂಡ ಫ್ರೈ ಮಾಡ್ಕೋತೀನಿ. ನೋಡಿ, ಎಲ್ಲ ಕೂಡ ಫ್ರೈ ಮಾಡ್ಕೊಂಡಾಗಿದೆ. ಇವಾಗ ನಾವು ಇದಕ್ಕೆ ಉಪ್ಪು ಖಾರ ಹಾಕ್ಕೊಳ್ಳೋಣ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂದರೆ ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ. ಈ ರೀತಿ ಇರಬೇಕು ಚಿಪ್ಸ್ ಅಂತ ಹೇಳಿದ್ರೆ. ನೋಡಿ, ಕರುಮ್ ಕರುಮ್ ಅನ್ಬೇಕು. ನಾನು ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ರೀತಿ ಇರ್ ಇದೆ ಅಂತ ಹೇಳ್ಬಿಟ್ಟು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಉಪ್ಪನ್ನ ನೋಡಿಬಿಟ್ಟು ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ಖಾರನ ಸೇರಿಸ್ತಾ ಇದ್ದೀನಿ. ನೀವು ಬೇಕಂದರೆ ಚಾಟ್ ಮಸಾಲ ಎಲ್ಲ ಎಕ್ಸ್ಟ್ರಾ ಮಸಾಲ ಹಾಕ್ಕೋಬೋದು. ನಾನು ಜಸ್ಟ್ ಎರಡನ್ನ ಹಾಕಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ?
ಇವಾಗ ನಾನು ಇದರಲ್ಲಿ ಯಾವ ರೀತಿ ಕ್ರಿಸ್ಪ್ ಆಗಿದೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ನೋಡಿರಂತೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು, ತುಂಬಾ ಕ್ರಿಸ್ಪಾಗಿ ಬಂದಿದೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಯಾವ ರೀತಿ ರೆಸಿಪಿ ಬೇಕಂತ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಾಳೆ ಸಿಗೋಣ ಒಂದು ಹೊಸ ರೆಸಿಪಿ ಜೊತೆ. ಬಾಯ್.